ಆಂಜನೇಯನ ದೇವಸ್ಥಾನದಲ್ಲಿ ಈ ನೈವೇದ್ಯವನ್ನು ಮಾಡಿಸಿದರೆ ಕೋಟಿ ಸಾಲವಿದ್ದರೂ ಬೇಗನೆ ಸಾಲ ತೀರಿ ಪರಿಹಾರವಾಗುತ್ತೆ. ಸಾಲ ಪರಿಹಾರಕ್ಕೆ ಕೆಲವು ಸರಳ ಮಾರ್ಗಗಳಿವೆ. ಹಾಗಾದರೆ ಆ ಸರಳ ಕ್ರಮಗಳು, ಮಾರ್ಗಗಳು ಯಾವುದು? ಸಾಲ ಮರುಪಾವತಿಯ ಮೊದಲಿಗೆ ಏನು ಮಾಡಬೇಕು? ಯಾವ ದೇವರ ಬಳಿ ಯಾವ ರೀತಿ ಬೇಡಿಕೊಂಡರೆ ಸಾಲ ತೀರುತ್ತದೆ? ಎಲ್ಲ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕರು ದುರ್ಗಾ ಪ್ರಸಾದ್ ಗುರೂಜಿಯವರನ್ನು ಒಮ್ಮೆ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ತಿಳಿಸುತ್ತಾರೆ. ಯಾರೇ ಆಗಲಿ ಸಾಲ ತೀರಿಸುವಾಗ ಸಾಲದ ಕಂತನ್ನು ಮಂಗಳವಾರದಿಂದ ತೀರಿಸಲು ಪ್ರಾರಂಭಿಸಬೇಕು. ಸಾಲದ ಮೊದಲ ಕಂತನ್ನು ತೀರಿಸುವ ಮೊದಲು ಸ್ವಲ್ಪ ಪ್ರಸಾದ, ಶುದ್ಧ ಮಲ್ಲಿಗೆ ಎಣ್ಣೆ, ದೀಪ, ಶ್ರೀಗಂಧ, ಅಗರಬತ್ತಿಗಳು, ಗುಗ್ಗುಳಗಳ ದೀಪ ಮತ್ತು ಹಳದಿ ಬಣ್ಣದ ಹೂವುಗಳ ಮಾಲೆಯನ್ನು ದೇವರಿಗೆ ಅರ್ಪಿಸಿ ಬೇಗನೆ ಸಾಲದಿಂದ ಮುಕ್ತಿ ಕೊಡು ಎಂದು ಭಗವಂತನಲ್ಲಿ ಬೇಡಿದ ನಂತರ ಸಾಲದ ಕಂತು ಕಟ್ಟಲು ಪ್ರಾರಂಭಿಸಬೇಕು. ಸಾಲ ಪಡೆದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಸಾಲದ ಸ್ವಲ್ಪ ಹಣದಲ್ಲಿ ಪ್ರಸಾದವನ್ನು ದೇವರಿಗೆ ಅರ್ಪಿಸಿ. ತೀರಾ ಅವಶ್ಯಕತೆಯಿಂದ ಸಾಲವನ್ನು ಪಡೆದಿದ್ದೇನೆ, ಈ ಸಾಲವನ್ನು ಆದಷ್ಟು ಬೇಗನೆ ತೀರಿಸುವಂತಾಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳಿ. ಸಾಲ ತೀರುವ ತನಕ ಋಣಭಾರ ಗಣೇಶ ಸ್ತೋತ್ರ, ಋಣಮೋಚಕ ಮಂಗಳ ಸ್ತೋತ್ರ ಮತ್ತು ಕವಚವನ್ನು ಪ್ರತಿದಿನ ನಿಯಮಿತವಾಗಿ ಪಠಿಸಬೇಕು. ಆಗ ಸಾಲವನ್ನು ತ್ವರಿತವಾಗಿ ಮರುಪಾವತಿಸಲು ಅನುಕೂಲವಾಗುತ್ತದೆ. ಮನೆ ಕಟ್ಟುವಂತಹ ಶುಭ ಕಾರ್ಯಗಳಿಗೆ ಸಾಲವನ್ನು ಪಡೆಯುತ್ತಿದ್ದರೆ ಮನೆ ನಿರ್ಮಾಣದ ಸಮಯದಲ್ಲಿ ಸರಿಯಾಗಿ ಶಕ್ತಿ ತುಂಬಿದ ಶ್ರೀ ಯಂತ್ರ, ವಾಸ್ತುದೋಷ ನಿವಾರಣಾ ಯಂತ್ರ, ಶ್ರೀ ಮಂಗಲ ಯಂತ್ರಗಳನ್ನು ಸ್ಥಾಪಿಸಲು ಮನೆಯಲ್ಲಿ ಸ್ಥಾನ ಇರಬೇಕು. ಇದು ನಿಮಗೆ ಸಕಲ ಐಶ್ವರ್ಯವನ್ನು ತುಂಬಿಕೊಡುತ್ತದೆ. ಹಾಗೂ ಸಾಲದ ಮೊದಲ ಕಂತನ್ನು ತೀರಿಸಿದಾಗ ಭಗವಾನ್ ಹನುಮಂತನ ಹೆಸರಿನಲ್ಲಿ ಇಬ್ಬರು ಬಡವರಿಗೆ ಅನ್ನದಾನ ಮಾಡಬೇಕು. ಹಾಗೂ 1/4 ಮೀಟರ್ ಕೆಂಪು ಬಟ್ಟೆಯಲ್ಲಿ 900 ಗ್ರಾಂ ಬೇಳೆಯನ್ನು ಹಾಕಿ ಯಾರಿಗಾದರೂ ದಾನದ ರೂಪದಲ್ಲಿ ಕೊಡಬೇಕು. ಹೀಗೆ ಸತತ 3 ಮಂಗಳವಾರದವರೆಗೂ ಮಾಡಬೇಕಾಗುತ್ತದೆ. ಹಾಗೆ ಅದೇ ದಿವಸ ಮಸುರ ಬೇಳೆಯ ಖಾದ್ಯವನ್ನು ಮನೆಯಲ್ಲಿ ತಯಾರಿಸಿ ಕುಟುಂಬದ ಸದಸ್ಯರಿಗೆ ತಿನ್ನಲು ಕೊಡಬೇಕು. ಹೀಗೆ ಶ್ರದ್ಧೆಯಿಂದ ಮಾಡಿದ್ದಲ್ಲಿ ಬೇಗನೆ ಸಾಲದಿಂದ ಮುಕ್ತರಾಗುತ್ತಾರೆ. ಜೊತೆಗೆ ಶಕ್ತಿಯುತ ಆಂಜನೇಯನ ಮಂತ್ರವನ್ನು ಪಠಿಸುವುದರಿಂದ ಮನೆಯಲ್ಲಿರುವ ಸಕಲ ಆರ್ಥಿಕ ಸಮಸ್ಯೆಗಳು ಶೀಘ್ರದಲ್ಲಿಯೇ ನಿವಾರಣೆಯಾಗುತ್ತದೆ.
ಬಹಳಷ್ಟು ಆಂಜನೇಯ ಭಕ್ತರು ಆಂಜನೇಯ ಸ್ತೋತ್ರವನ್ನು ಪಠಿಸಿ ಜೀವನದಲ್ಲಿ ಕಷ್ಟಗಳಿಂದ ಮುಕ್ತರಾಗಿದ್ದಾರೆ. ಶನಿವಾರ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮಾಡಿದ ನಂತರ ದೀಪವನ್ನು ಹಚ್ಚುವ ಸಂದರ್ಭದಲ್ಲಿ ವಿಶೇಷವಾಗಿ ಎದುರುಗಡೆ ಆಂಜನೇಯ ಮೂರ್ತಿ ಅಥವಾ ಫೋಟೋ ಇರಬೇಕು. ಏಕಾಗ್ರತೆಯಿಂದ ಆಂಜನೇಯನ ಮಂತ್ರವನ್ನು ಪಠಿಸಬೇಕು. ಓಂ ಪವನನಂದಾಯ ಹಂಗ್ ಹನುಮತೆ ರುದ್ರಾತ್ಮಕಾಯ ಹಂಗ್ ಪಟ್. ಈ ಮಂತ್ರವನ್ನು 11 ಬಾರಿ ಭಕ್ತಿಯಿಂದ ಜಪಿಸಿದ ನಂತರ ಸಾಲದ ಬಗ್ಗೆ ಮನಸ್ಸಿನಲ್ಲಿರುವ ಬೇಡಿಕೆಯನ್ನು ಹೇಳಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಎಂತಹ ಕಷ್ಟವಿದ್ದರೂ ಬೇಗನೆ ನಿವಾರಣೆ ಆಗುತ್ತದೆ. 5 ಆಲದ ಎಲೆಗಳ ಮೇಲೆ 5 ಹಿಟ್ಟಿನ ದೀಪವನ್ನು ಇಟ್ಟುಕೊಂಡು ಅವುಗಳನ್ನು ತೆಗೆದುಕೊಂಡು ಹತ್ತಿರ ಅಂದರೆ ಹನುಮಾನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇಟ್ಟು ಬರಬೇಕು. ಸತತ 11 ಮಂಗಳವಾರ ಈ ರೀತಿ ಪರಿಹಾರ ಮಾಡಿಕೊಂಡರೆ ಖಂಡಿತವಾಗಿಯೂ ಸಾಲದಿಂದ ಮುಕ್ತಿ ಸಿಗುತ್ತದೆ. ಸಾಲದ ಸಮಸ್ಯೆ ಇರುವವರು ಶುಕ್ಲ ಪಕ್ಷದ ಯಾವುದೇ ಮಂಗಳವಾರ ರಾತ್ರಿ ಆಂಜನೇಯನ ದೇವಸ್ಥಾನದಲ್ಲಿ ಈ ರೀತಿ ದೀಪಗಳನ್ನು ಬೆಳಗಿಸಬೇಕು. ಮೊದಲು ಚಿಕ್ಕ ದೀಪದಲ್ಲಿ ದೇಸಿ ತುಪ್ಪದಲ್ಲಿ ಹಾಗೂ 9 ದೀಪಗಳನ್ನು ಸಾಸಿವೆ ಎಣ್ಣೆಯಲ್ಲಿ 2 ಲವಂಗಗಳನ್ನು ಹಾಕಿ ಬೆಳಗಿಸಬೇಕು. ಹಾಗೂ ಈ ದೀಪಗಳು ರಾತ್ರಿಯಿಡೀ ಉರಿಯುತ್ತಿರಬೇಕು. ನಮ್ಮ ಬಲಭಾಗದಲ್ಲಿ ಸಣ್ಣ ದೀಪ ಹಾಗೂ ಹನುಮಂತನ ಮುಂದೆ ದೊಡ್ಡ ದೀಪ ಇಡಬೇಕು. ಸತತವಾಗಿ 5 ಮಂಗಳವಾರಗಳ ಕಾಲ ಈ ಪರಿಹಾರವನ್ನು ಮಾಡಿಕೊಂಡರೆ ಉತ್ತಮ ಫಲ ಪ್ರಾಪ್ತಿಯಾಗುತ್ತದೆ. 21 ಮಂಗಳವಾರಗಳ ಕಾಲ ಹನುಮಂತನ ದೇವಸ್ಥಾನದಲ್ಲಿ ಬೆಲ್ಲ ಮತ್ತು ಬೇಳೆ ಪ್ರಸಾದವನ್ನು ಅರ್ಪಿಸಬೇಕು. ನಂತರ ಹನುಮಂತನಿಗೆ ಜೋಳವನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಶಾಂತಿ ಎಲ್ಲವೂ ಸಿಗುತ್ತದೆ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನದ ನಂತರ ಹನುಮಾನ್ ಮಂತ್ರ ಜಪಿಸುವುದರಿಂದ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನಿಮ್ಮ ಜೀವನದ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ದುರ್ಗಪ್ರಸಾದ್ ಗುರೂಜಿಯನ್ನು ಸಂಪರ್ಕಿಸಿ.